ಅವರನ್ನ 5, 6, 7, 8ಕ್ಕೆ ನೇಮಕ ಮಾಡಿ ತದನಂತರ ಈ
ಮೇಷ್ಟ್ರುಗಳು ಬೀದಿಗೆ ಬರದೇ ಇರೋ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿಯೂ ಹೌದು.
ಪ್ರತಿಯೊಬ್ರು ಕೂಡ ಒಂದು ಪ್ರಮೋಷನ್ ಆಗಿ ಬಡ್ತಿ ಹೊಂದಿ ಅವರ ಅನುಭವವನ್ನು ಹಂಚ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಆ ಅನುಭವಕ್ಕೆ ಕುಂದು ಬರ್ತಾ ಇದೆ.
ಆ ತರಗತಿಯಲ್ಲಿ ನಾವು ಬಹಿಷ್ಕಾರ ಪಾಠ ಮಾಡುವ ಮೂಲಕ, ಬಹಿಷ್ಕಾರ ಮಾಡುವ ಮೂಲಕ ನಾವು ಸರ್ಕಾರದ ಮಟ್ಟಕ್ಕೆ ನಾವು ವಿಷಯವನ್ನು ಮುಟ್ಟಿಸಲಿದ್ದೇವೆ ಅಂತ ಹೇಳಿಕೊಂಡು.
7 ವರ್ಷಗಳಿಂದ ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಬಂದಿದ್ದೀವಿ.
ನ್ಯಾಯವಾದಂಥ ಬೇಡಿಕೆಗಳು.
ಕಾಯ್ದೆಗಳನ್ನು ಬದಲಾವಣೆ ಮಾಡಿದ್ದೇವೆ.
ಇದರಿಂದ ಸರ್ಕಾರಕ್ಕೆ ಅದೇನು ಕೋಟ್ಯಾಂತರ ರೂಪಾಯಿ ಖರ್ಚಾಗೋದಿಲ್ಲ, ಅದರಿಂದ ಇದನ್ನು ಈಡೇರಿಸಲೇಬೇಕು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ.
ಆದ್ರೆ ಈ ಕಾಯ್ದೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಎಲ್ಲಿ ಕಣ್ಮುಚ್ಕೋತಿದ್ರು, ಯಾಕೆ
ಆ ಶಾಲೆಯಲ್ಲಿ ತುಂಬಾ ತೊಡಗಿಸ್ಕೊಂಡಿದ್ದಾರೆ, ಹಗಲು ರಾತ್ರಿ ಕೆಲಸವನ್ನ ಮಾಡಿದ್ದಾರೆ. ಅಂತವರಿಗೆ ಈಗ GPT ಶಿಕ್ಷಕರು ಬಂದು ನಮ್ಗೆ ಹಿಂಬಡ್ತಿ ಆಗ್ತಾ ಇದೆ. ಅಂದ್ರೆ ಆ ಒಂದು ಸ್ಥಾನವನ್ನ ಅವರಿಗೆ ಕೊಟ್ಟು ಇವರನ್ನ ಹಿಂಬಡ್ತಿಯಾಗಿ 1ರಿಂದ 5ಕ್ಕೆ ಅವ್ರನ್ನ ಕೊಡ್ಬೇಕು ಅಂತ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಈಗ ಬಡ್ತಿ ಸಿಗ್ಬೇಕು, ನಮ್ಗೆ ಸೇವಾ ಜ್ಯೇಷ್ಠತೆ ಬೇಕು ನಮಗೆ. ಮತ್ತೆ ನಮ್ಮಲ್ಲಿ ಇರ್ತಕ್ಕಂತ ಹಿರಿಯರಿಗೆ ಬಡ್ತಿ ಸಿಗದೆ ತುಂಬಾ ಜನ ನೊಂದ್ಕೊಂಡಿದ್ದಾರೆ. ಪ್ರತಿಯೊಬ್ರು ಕೂಡ ಒಂದು ಪ್ರಮೋಷನ್ ಆಗಿ ಬಡ್ತಿ ಹೊಂದಿ ಅವರ ಅನುಭವವನ್ನು ಹಂಚ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಆ ಅನುಭವಕ್ಕೆ ಕುಂದು ಬರ್ತಾ ಇದೆ. ಹಾಗಾಗಿ ಸರ್ಕಾರ ಮಾಡಿರ್ತಕ್ಕಂಥ, ಅಧಿಕಾರಿಗಳು ಮಾಡಿರ್ತಕ್ಕಂಥ ಈ ಒಂದು C&R rule ಅನ್ನ ಬದಲಾಯಿಸಿ ನಮಗೆ ನ್ಯಾಯ ಕೊಡಬೇಕು, ಮತ್ತೆ ಜ್ಯೇಷ್ಠತೆಯನ್ನು ಕೊಡಬೇಕು, ಬಡ್ತಿಯನ್ನ ಕೊಡಬೇಕು.
ಮತ್ತೆ ನಾವು 1 to 7 ವರ್ಗು ಪಾಠ ಮಾಡೋಕ್ಕೆ ಇರೋದು. ಈಗ 1 to 5 ಅಂದ ತಕ್ಷಣ ನಮಗೆ ಸಖತ್ ಫೀಲ್ ಆಗ್ತಾ ಇದೆ. ಆಲ್ರೆಡಿ ನಾವು ಜಾಬಿಗೆ ಸೇರಿ 27 ಇಯರ್ಸ್ ಆಗ್ತಾ ಇದೆ. 27 ಇಯರ್ಸಿಂದನೂ 1 to 7ಗೆ ಪಾಠ ಮಾಡ್ತಾ ಇದ್ವಿ, ಮತ್ತು ಈಗಲೂ ಮಾಡ್ತಾನೆ ಇದ್ವಿ. ಈಗ 1 to 5ಗೆ ಅಂದ ತಕ್ಷಣ ನಮಗೆ ತುಂಬ ನೋವಾಗುತ್ತೆ. ನಮ್ದೆಲ್ಲ ಅಧಿಕಾರನೂ ಕಿತ್ಕೋತಾ ಇದ್ದಾರೆ ಅಂತ ಫೀಲ್ ಆಗ್ತಾ ಇದೆ ನಮಗೆ. ಅದು ನ್ಯಾಯ ಸಿಗಬೇಕು ನಮಗೆ. ನಾವು 1 to 7ಗೆ ಮಾಡಬೇಕು. ನಮ್ಗೆ ಹಂಗಾದಾಗ ನಮ್ಮದು ಒಂಥರ ನಮಗೆ ಮನಸ್ಸಿಗೆ ನೋವಾಗುತ್ತೆ. ಮತ್ತು ನಾವು ಈಗ ಹೆಂಗೆ ಇಂಟ್ರೆಸ್ಟ್ ಆಗಿದ್ದೀವಿ, ಆ ಇಂಟ್ರೆಸ್ಟಲ್ಲಿ ಪಾಠ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಮಗೆ ನ್ಯಾಯ ಬೇಕು. ನಾವು ಯಾವಾಗಲೂ 1 to 7ಗೆ ಇರಬೇಕು ಅಂತ ನಂದು ಅನಿಸಿಕೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘ ಇವತ್ತು ಬಹಳ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ಸಂಘಟನೆಗಳು ನಾವು ಸಂಪೂರ್ಣವಾಗಿ ಬೆಂಬಲವನ್ನ ಈ ಒಂದು ಹೋರಾಟಕ್ಕೆ ಘೋಷಣೆ ಮಾಡಲಿಕ್ಕೋಸ್ಕರ ಇವತ್ತು ಆಗಮಿಸಿದ್ದೇವೆ.
ಸೇವಾ ಹಿರಿತನದ ಮೇಲೆ ಮುಖ್ಯೋಪಾಧ್ಯಾಯ ಹುದ್ದೆಯನ್ನು ಕೊಡಬೇಕು ಅನ್ನೋದು ಒಂದು.
ಇಡೀ ರಾಜ್ಯದಾದ್ಯಂತ ನಿಮ್ಮ ಎಲ್ಲ ತರದ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ನಿಂತು ಬೆಂಬಲಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಇನ್ನೊಂದು 2017ರಲ್ಲಿ ಒಂದು C&R ರೂಲನ್ನು ತಿದ್ದುಪಡಿ ಮಾಡಿದರು.
ಸ್ನೇಹಿತರೆ, ಇದು ಸಮಸ್ಯೆಯೇ ಅಲ್ಲ.
ಅದನ್ನು ಪೂರ್ವಾನ್ವಯ ಮಾಡಿದರು. ಆ ಪೂರ್ವಾನ್ವಯ ಮಾಡಿದ್ದು ತಪ್ಪು, ಅದರಿಂದ ಅನ್ಯಾಯ ಆಗಿದೆ.
ಇದು ಯಾಕೆ ಸಮಸ್ಯೆ ಆಯಿತು, ಸಮಸ್ಯೆ ಮಾಡಿದವರು ಯಾರು ಅನ್ನೋದು ಹುಡುಕಬೇಕಾಗಿದೆ.
2017ರ ನಂತರದಲ್ಲಿ ನೇಮಕಾತಿ ಆದವರಿಗೆ ಅದನ್ನು ಅನ್ವಯಿಸಬೇಕು ಅಂತ ಹೇಳಿ.
ನಾವು ಕೂಡ ಬಡ್ತಿ ತೆಗೆದುಕೊಳ್ಳಕ್ ಆಗ್ತಿರ್ಲಿಲ್ಲ ಹೈಸ್ಕೂಲ್ನಿಂದ ಕಾಲೇಜ್ಗೆ ಮತ್ತು ಮುಖ್ಯ ಶಿಕ್ಷಕರ ಸಂಘ, ಮುಖ್ಯ ಶಿಕ್ಷಕರ ಹುದ್ದೆಗಳಿಗೆ.
ಆಮೇಲೆ ಅನೇಕರು ಪದವೀಧರರು ಇದ್ದಾರೆ ಶಿಕ್ಷಕರು, ಅವರಿಗೆ ಪದವೀಧರ ಶಿಕ್ಷಕ ಎನ್ನುವ ಪದನಾಮವನ್ನು ಕೊಡಬೇಕು ಅಂತ.
ಅಂತ ಸಂದರ್ಭದಲ್ಲಿ ಅನೇಕ ಬಾರಿ ಕಾಯ್ದೆಗಳನ್ನು ಬದಲಾವಣೆ ಮಾಡಿದ್ದೇವೆ.
ಇವು ಬೇಡಿಕೆಗಳು, ಇವು ನ್ಯಾಯವಾದಂಥ ಬೇಡಿಕೆಗಳು. ಇದರಿಂದ ಸರ್ಕಾರಕ್ಕೆ ಅದೇನು ಕೋಟ್ಯಾಂತರ ರೂಪಾಯಿ ಖರ್ಚಾಗೋದಿಲ್ಲ, ಅದರಿಂದ ಇದನ್ನು ಈಡೇರಿಸಲೇಬೇಕು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ.
ಆದ್ರೆ ಈ ಕಾಯ್ದೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಎಲ್ಲಿ ಕಣ್ಮುಚ್ಕೋತಿದ್ರು, ಯಾಕೆ ಈ ಸಮಸ್ಯೆಯನ್ನ ದೊಡ್ಡ ಸಮಸ್ಯೆ ಮಾಡಿದ್ರು, ಎರಡು ಭಾಗಗಳಾಗಿ ಮಾಡಿದ್ರು, ಪ್ರಾಥಮಿಕ ಮತ್ತು ಪದವೀಧರ ಪ್ರಾಥಮಿಕ ಅಂತಕ್ಕಂಥ ಎರಡು ಹಂತಗಳನ್ನು ಮಾಡಿದ್ರು.
ಮುಖ್ಯಮಂತ್ರಿಗಳು ಕರೆದಿರೋದ್ರಿಂದ ಅವ್ರ ಹತ್ರ ಹೋಗ್ಬೇಕು. ಇಲ್ಲ, ಇವರು ನೋಡಿ ನಿರಂತರವಾಗಿ ಇಲ್ಲಿ ಕೂತ್ಕೊಂಡ್ರೆ ಅದು ಬೇರೆ. ಒಂದು ದಿವಸ ಶಾಲೆಯನ್ನ ನಾವು ಬಿಟ್ಟು ಬಂದು ಪ್ರತಿಭಟನೆ ಮಾಡಿದರೆ ಅಂತ ಅನ್ಯಾಯ ಆಗಲ್ಲ.
ಮಾಡುವಂತ ಸಂದರ್ಭದಲ್ಲಿ ಕಾಯ್ದೆಯನ್ನು ರಚನೆ ಮಾಡುವಾಗ ಎಷ್ಟು ಜನ ಅವತ್ತಿನ ದಿವಸ ಕೆಲಸ ಆದ್ರೆ ನಿರಂತರವಾಗಿ ಶಾಲೆಯನ್ನ ಬಿಟ್ಟು ಬಂದ್ರೆ ಮಕ್ಕಳಿಗೆ ಅನ್ಯಾಯ ಆಗುತ್ತೆ.
ಒಂದು ದಿವಸ
ಆಮೇಲೆ ಈ ತರದ ಒಂದು ಒಗ್ಗಟ್ಟನ್ನ ತೋರಿಸ್ದೇ ಇದ್ರೆ ಸರ್ಕಾರಗಳು ಕೇಳೋದೇ ಇಲ್ವಲ್ಲ. ಅದರಿಂದ ಸರ್ಕಾರ ಯೋಚಿಸ್ಬೇಕು, ಇವ್ರು ಶಾಲೆ ಬಿಟ್ಟು ಬರದೇ ಇರೋ ಹಾಗೆ ಸರ್ಕಾರ ಮಾಡಬೇಕು. ಮುಖ್ಯವಾಗಿ ಬೇಡಿಕೆಯನ್ನು ಈಡೇರಿಸಿದ್ರೆ ಇವ್ರು ಬೀದಿಗೆ ಬರ್ತಾನೆ ಇರ್ಲಿಲ್ಲ.
ಈ ಬೇಡಿಕೆಗೆ ಸರ್ಕಾರ ಸ್ಪಂದನೆ ಮಾಡದಿದ್ದಲ್ಲಿ ನಾವು ಕೇವಲ 1ರಿಂದ 5ನೇ ತರಗತಿ ಮಾತ್ರ ಪಾಠ ಮಾಡುವ ಮೂಲಕ, ಆ ತರಗತಿಯಲ್ಲಿ ನಾವು ಬಹಿಷ್ಕಾರದ ಪಾಠ ಮಾಡುವ ಮೂಲಕ, ಬಹಿಷ್ಕಾರ ಮಾಡುವ ಮೂಲಕ ನಾವು ಸರ್ಕಾರದ ಮಟ್ಟಕ್ಕೆ ನಾವು ವಿಷಯವನ್ನು ಮುಟ್ಟಿಸಲಿದ್ದೇವೆ ಅಂತ ಹೇಳಿಕೊಂಡು ಈ ಮೂಲಕ ನಿಮ್ಮಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಗಮನಕ್ಕೆ ತರ್ತಾ ಇದ್ದೀನಿ.
ಆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಅವನು ನಿವೃತ್ತಿಯಾಗುವಂಥ ಸಂದರ್ಭ ಬಂದೊದಗಿದೆ. ಹಾಗಾಗಿ ಈ ಏನು ಮರಣ ಶಾಸನವನ್ನ ಮಾಡಿದ್ದಾರೆ ಸರ್ಕಾರ, ತಕ್ಷಣವೇ ಈ ಮರಣ ಶಾಸನವನ್ನು ಹಿಂಪಡೆದು.
ಸರ್ಕಾರ ಬದಲಾಗ್ತಾ ಇದೆ, ಅಧಿಕಾರಿಗಳು ಬದಲಾಗ್ತಾ ಇದ್ದಾರೆ, ಹೊಸ ಸರ್ಕಾರ ಬರ್ತಾ ಇದೆ. ಅದಕ್ಕೆ ನಾವು ಮನವಿ ಮಾಡಿದ್ದೀವಿ, ನ್ಯಾಯಯುತ ಬೇಡಿಕೆಯನ್ನು ಈಡೇರಿಸಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮ ಮುಖೇನ ಮಾಡ್ತೀವಿ. ಇಡೀ ರಾಜ್ಯದ 1.5 ಲಕ್ಷ ನೌಕರರು ಇವತ್ತು ಭಾಗವಹಿಸಿದ್ದಾರೆ, ಶಾಲೆಗೆ ರಜೆ ಹಾಕಿ ಭಾಗವಹಿಸಿದ್ದಾರೆ.
ಮಕ್ಕಳ ವಿದ್ಯಾಭ್ಯಾಸ ಸರ್?
ನಾವು ಕೋವಿಡ್ ಟೈಮಲ್ಲಿ ಮಕ್ಕಳಿಗೆ ಒಂದು ತಿಂಗಳು ಮುಂಚಿತವಾಗಿ ಶಾಲೆಯನ್ನು ಪ್ರಾರಂಭ ಮಾಡ್ತೀವಿ. ಇವತ್ತು ಮಕ್ಕಳಿಗೆ ಅನ್ಯಾಯ ಆಗಿದ್ರೆ ಅದನ್ನು ಒಂದು ರವಿವಾರಕ್ಕೆ ಮಾಡಿ ಅವ್ರಿಗೆ ಗುಣಾತ್ಮಕ ಶಿಕ್ಷಣ ನೀಡಲಿಕ್ಕೆ ನಮ್ಮ ಶಿಕ್ಷಕರು ಬಂದರಾಗಿದ್ದಾರೆ.